ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪದ್ಯ ಎಂಟು ಗೌರವಿಸು ಜೀವನವ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅನುಗ್ರಹ ಕೃಪೆ, ಆಶೀರ್ವಾದ ದಯೆ, ಅಲ್ಪ ಕಡಿಮೆ, ಆತ್ಮೋನ್ನತಿ ಆಧ್ಯಾತ್ಮ ಸಾಧನೆಯಿಂದ ಉನ್ನತಿಗೇರುವುದು, ಕೆಳೆ ಸ್ನೇಹ ಗೆಳೆತನ, ಕೂಟ ಸಂಘ ಗುಂಪು, ಚೇತನ ಮನಸ್ಸು ಶಕ್ತಿ ಆತ್ಮ, ಜೀವನ ಬದುಕು, ತಣಿ ತಂಪಾಗು ತೃಪ್ತಿ ಹೊಂದು, ತೃಣ ಹುಲ್ಲು ಗರಿಕೆ, ದಿನಪ ಸೂರ್ಯ ರವಿ ಆದಿತ್ಯ, ನೂತ್ನ ನೂತನ ಹೊಸ, ಪುಣ್ಯ ಭಾಗ್ಯ ಅದೃಷ್ಟ, ಬ್ರಹ್ಮಾನುಭವಿ ಅನುಭವದಿಂದ ಸಿದ್ಧಿ ಪಡೆದವರು, ಭೇದ ಒಡಕು ಬಿರುಕು ಭಿನ್ನತೆ, ಮೊಡಕು ಮೂಲೆ, ಮೃತ್ಯು ಸಾವು ಮರಣ, ವಿಸ್ತಾರ ಹರವು ವಿಶಾಲತೆ, ಸಮೃದ್ಧಿ ಐಶ್ವರ್ಯ ಪ್ರಗತಿ, ಸತ್ವ ಸಾರ ಬಲ ಇರುವಿಕೆ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಕಣ್ಣಿನ ಪುಣ್ಯ ಯಾವುದು? ಉತ್ತರ, ಹುಲ್ಲಿನ ಹಸಿರನ್ನು ಕಾಣುವುದು ಕಣ್ಣಿನ ಪುಣ್ಯ. ಎರಡನೇ ಪ್ರಶ್ನೆ, ಡಿ ವಿ ಜಿ ಅವರು ಮಾನವ ಹೇಗೆ ಬಾಳಬೇಕು ಎಂದಿದ್ದಾರೆ? ಉತ್ತರ, ಡಿ ವಿ ಜಿ ಅವರು ಮಾನವ ವಿಸ್ತಾರದಲ್ಲಿ ವೈಶಾಲ್ಯದಿಂದ ಬಾಳಬೇಕು ಎಂದಿದ್ದಾರೆ. ಮುಂದಿನ ಪ್ರಶ್ನೆ, ಡಿ ವಿ ಜಿ ಅವರು ಯಾವುದನ್ನು ಗೌರವಿಸಬೇಕು ಎಂದಿದ್ದಾರೆ? ಉತ್ತರ, ಡಿ ವಿ ಜಿ ಅವರು ಜೀವನವನ್ನು ಗೌರವಿಸಬೇಕು ಎಂದಿದ್ದಾರೆ.
ಮುಂದಿನ ಪ್ರಶ್ನೆ, ಆತ್ಮೋನ್ನತಿಗೆ ದಾರಿ ಯಾವುದೆಂದು ಡಿ ವಿ ಜಿ ಹೇಳಿದ್ದಾರೆ? ಉತ್ತರ, ಭೇದವೆನಿಸದೆ ಬದುಕುವುದೇ ಆತ್ಮೋನ್ನತಿಗೆ ದಾರಿ ಎಂದು ಡಿ ವಿ ಜಿ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, ಗೌರವಿಸು ಜೀವನವ ಕಾವ್ಯಭಾಗದ ಮೂಲಕೃತಿ ಯಾವುದು? ಉತ್ತರ, ಗೌರವಿಸು ಜೀವನವ ಕಾವ್ಯಭಾಗದ ಮೂಲಕೃತಿ ಮಂಕುತಿಮ್ಮನ ಕಗ್ಗ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ತೃಣದ ಹಸಿರಿಗೆ ಕಾರಣವಾದ ಅಂಶಗಳಾವುವು? ಉತ್ತರ, ತೃಣದ ಹಸಿರಿಗೆ ಕಾರಣವಾದ ಅಂಶಗಳು ಬೇರು, ಮಣ್ಣು, ಸೂರ್ಯ, ಚಂದ್ರ, ನೀರು, ಅದನ್ನು ಕಾಣುವ ನಮ್ಮ ಕಂಗಳ ಪುಣ್ಯ ಎಲ್ಲವೂ. ಮುಂದಿನ ಪ್ರಶ್ನೆ, ಡಿ ವಿ ಜಿ ಅವರು ಜೀವನ ಯಾವಾಗ ಸಮೃದ್ಧವಾಗುತ್ತದೆ ಎಂದಿದ್ದಾರೆ? ಉತ್ತರ, ಈ ಜಗತ್ತು ನನ್ನದಲ್ಲ ಎಂಬ ಭೇದವನ್ನು ತೊರೆದು ಜೀವನವನ್ನು, ಆ ಜೀವನಕ್ಕೆ ಕಾರಣವಾದ ಚೇತನವನ್ನು ಗೌರವಿಸಿದಾಗ ಜೀವನ ಸಮೃದ್ಧವಾಗುತ್ತದೆ. ಮುಂದಿನ ಪ್ರಶ್ನೆ, ಬ್ರಹ್ಮಾನುಭವ ಪಡೆಯುವುದು ಹೇಗೆ? ಉತ್ತರ, ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಗೆಳೆಯರ ಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ ಬ್ರಹ್ಮಾನುಭವವನ್ನು ಪಡೆಯಬಹುದು. ಮುಂದಿನ ಪ್ರಶ್ನೆ, ಜೀವನ ಮತ್ತು ಚೇತನವನ್ನು ಏಕೆ ಗೌರವಿಸಬೇಕು? ಉತ್ತರ, ಜಗತ್ತಿನಲ್ಲಿ ಭೇದವೆನಿಸದೆ ಶುದ್ಧತೆಯಿಂದ ಸಾಗಿದರೆ ಜೀವನ ಆತ್ಮೋನ್ನತಿಗೆ ಕಾರಣವಾಗುತ್ತದೆ. ಆದ್ದರಿಂದ ಜೀವನವನ್ನು, ಆ ಜೀವನಕ್ಕೆ ಕಾರಣವಾದ ಚೇತನವನ್ನು ಗೌರವಿಸಬೇಕು. ಮುಂದಿನ ಪ್ರಶ್ನೆ, ಮೃತ್ಯು ಯಾವಾಗ ಅಲ್ಪವಾಗಿ ತೋರುತ್ತದೆ? ಉತ್ತರ, ವಿಸ್ತಾರದಲ್ಲಿ ವೈಶಾಲ್ಯದಿಂದ ಬಾಳುವುದನ್ನು ಕಲಿತಾಗ, ಕತ್ತಲೆಯ ಮೂಲೆಯನ್ನು ಸೇರದೆ ಸೂರ್ಯನ ಅನುಗ್ರಹದಿಂದ ನಿತ್ಯ ನೂತನವಾದ ಜೀವನವನ್ನು ಅನುಭವಿಸಿದಾಗ ಮೃತ್ಯು ಅಲ್ಪವಾಗುತ್ತದೆ.
ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಗೌರವಿಸು ಜೀವನ ಪದ್ಯದಲ್ಲಿ ಅಂತರ್ಗತವಾಗಿರುವ ಕವಿಯ ಭಾವನೆಗಳನ್ನು ವಿವರಿಸಿ. ಉತ್ತರ, ಡಿ ವಿ ಜಿಯವರು ಜೀವನದಲ್ಲಿ ಹೇಗಿರಬೇಕು ಎಂಬುದನ್ನು ಈ ಪದ್ಯದಲ್ಲಿ ಹೀಗೆ ವಿವರಿಸುತ್ತಾರೆ. ಜೀವನವನ್ನು ಗೌರವಿಸು, ಆ ಜೀವನಕ್ಕೆ ಕಾರಣವಾದ ಚೇತನವನ್ನು ಗೌರವಿಸು. ಇದು ಯಾರದೋ ಜಗತ್ತು ಎಂದು ಭೇದವೆನಿಸದೆ ಜೀವನವನ್ನು ಸಮೃದ್ಧವಾಗಿಸಿಕೊ. ಭೇದವಿಲ್ಲದೆ ಶುದ್ಧತೆಯಿಂದ ಸಾಗಿದರೆ ಜೀವನವೇ ಆತ್ಮೋನ್ನತಿಗೆ ದಾರಿಯಾಗುತ್ತದೆ. ಜಗತ್ತಿನಲ್ಲಿ ಹಲವು ಸೋಜಿಗಗಳಿವೆ. ಅವುಗಳ ಕಾರಣಗಳನ್ನು ನಾವು ಹುಡುಕಲಾರೆವು. ಅವುಗಳನ್ನು ನೋಡಿ ಆನಂದ ಪಡಬೇಕು ಅಷ್ಟೇ ಎಂಬುದನ್ನು ಈ ರೀತಿ ವಿವರಿಸುತ್ತಾರೆ. ಹಸಿರು ಹುಲ್ಲಿನ ಹಸಿರು ಎಲ್ಲಿಂದ ಬಂತು? ಬೇರಿನಿಂದಲೇ, ಮಣ್ಣಿನದೇ, ಸೂರ್ಯನದೇ, ಚಂದ್ರನದೇ, ನೀರಿನದೇ, ನಿನ್ನದೇ ಅಥವಾ ಇವುಗಳಿಂದಲ್ಲದೆ ಅದನ್ನು ನೋಡಿ ತೃಪ್ತಿ ಪಡುವ ನಿನ್ನ ಕಣ್ಣಿನ ಪುಣ್ಯದಿಂದಲೇ? ನೋಡು, ಹುಲ್ಲಿನ ಹಸಿರಿಗೆ ಒಂದು ಕಾರಣವೇ? ಪ್ರತಿ ಸಂದರ್ಭವನ್ನು ತನ್ಮಯತೆಯಿಂದ ಅನುಭವಿಸಬೇಕು. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಸ್ನೇಹಿತರ ಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ ಬ್ರಹ್ಮಾನುಭವಿಯಾಗಬೇಕು. ವಿಶಾಲವಾದ ಈ ಬಾಳನ್ನು ವಿಶಾಲತನದಿಂದಲೇ ಬಾಳು. ಕತ್ತಲೆಯ ಮೂಲೆಯನ್ನು ಸೇರದಿರು. ಸೂರ್ಯನ ಅನುಗ್ರಹದಿಂದ ನಿತ್ಯ ಹೊಸದಾಗಿದೆ ಜೀವನ, ಅದನ್ನು ಅನುಭವಿಸು. ಮೃತ್ಯು ಅದರ ಮುಂದೆ ಅಲ್ಪ, ಅದರ ಚಿಂತೆ ಬಿಡು ಎಂದು ಬದುಕಿನ ಸವಿಯನ್ನು ಸವಿಯುವಂತೆ ಸೂಚಿಸುತ್ತಾರೆ. ಮುಂದಿನ ಭಾಗ, ಸಂದರ್ಭದೊಡನೆ ವಿವರಿಸಿರಿ. ಮೊದಲನೆಯ ಸಾಲು, ಗುಣಕ್ಕೆ ಕಾರಣ ಒಂದೇ. ಆಯ್ಕೆ, ಈ ಸಾಲನ್ನು ಡಿ ವಿ ಜಿ ಅವರು ಬರೆದಿರುವ ಮಂಕುತಿಮ್ಮನ ಕಗ್ಗ ಕೃತಿಯಿಂದ ಆಯ್ದ ಗೌರವಿಸು ಜೀವನವ ಎಂಬ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ.
ಸಂದರ್ಭ: ಜಗತ್ತಿನಲ್ಲಿ ಹಲವು ಸೋಜಿಗಗಳಿವೆ. ಆ ಸೋಜಿಗಕ್ಕೆ, ಗುಣಕ್ಕೆ ಕಾರಣಗಳನ್ನು ಹುಡುಕಲಾಗುವುದಿಲ್ಲ ಎಂಬುದನ್ನು ಈ ರೀತಿ ವಿವರಿಸುತ್ತಾರೆ. ಹಸಿರಿನ ಹುಲ್ಲಿಗೆ ಹಸಿರು ಎಲ್ಲಿಂದ ಬಂತು? ಮಣ್ಣಿನಿಂದಲೇ, ನೀರಿನಿಂದಲೇ, ಸೂರ್ಯನಿಂದಲೇ, ಬೇರಿನಿಂದಲೇ, ಚಂದ್ರನಿಂದಲೇ ಅಥವಾ ನಾವು ನೋಡುವ ನಮ್ಮ ಕಣ್ಣಿನ ಪುಣ್ಯದಿಂದಲೇ? ಗುಣಕ್ಕೆ ಕಾರಣವೊಂದೇ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಮುಂದಿನ ಸಾಲು, ಆರದೋ ಜಗವೆಂದು ಭೇದವೆಣಿಸದಿರು. ಆಯ್ಕೆ: ಈ ಸಾಲನ್ನು ಡಿ ವಿ ಜಿ ಅವರು ಬರೆದಿರುವ ಮಂಕುತಿಮ್ಮನ ಕಗ್ಗ ಕೃತಿಯಿಂದ ಆಯ್ದ ಗೌರವಿಸು ಜೀವನವ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಸಂದರ್ಭ: ಜೀವನವನ್ನು ಗೌರವಿಸಿ ಸಮೃದ್ಧವಾಗಿಸಿಕೊಳ್ಳುವ ಬಗೆಯನ್ನು ಹೇಳುವ ಸಂದರ್ಭದಲ್ಲಿ ಹೀಗೆ ಹೇಳುತ್ತಾರೆ. ಯಾರದೋ ಜಗವೆಂದು ಭೇದವೆಣಿಸದೆ ಶುದ್ಧತೆಯಿಂದ ಜೀವನ ಸಾಗಿಸಿದರೆ ಅದು ಆತ್ಮೋನ್ನತಿಗೆ ಕಾರಣವಾಗುತ್ತದೆ. ಆದ್ದರಿಂದ ಜೀವನವನ್ನು, ಜೀವನಕ್ಕೆ ಕಾರಣವಾದ ಚೇತನವನ್ನು ಗೌರವಿಸು ಎನ್ನುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಮೂರನೇ ಸಾಲು, ಬ್ರಹ್ಮಾನುಭವಿಯಾಗು. ಆಯ್ಕೆ: ಈ ಸಾಲನ್ನು ಡಿ ವಿ ಜಿ ಅವರು ಬರೆದಿರುವ ಮಂಕುತಿಮ್ಮನ ಕಗ್ಗ ಕೃತಿಯಿಂದ ಆಯ್ದ ಗೌರವಿಸು ಜೀವನವ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಸಂದರ್ಭ: ಜೀವನವನ್ನು ತನ್ಮಯತೆಯಿಂದ ಅನುಭವಿಸಿ ಬ್ರಹ್ಮಾನುಭವಿ ಆಗಬೇಕು. ಹೇಗೆಂದರೆ ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಗೆಳೆಯರ ಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಸಂಸಾರದಲ್ಲಿ, ಮೌನದಲ್ಲಿ, ಹೀಗೆ ಎಲ್ಲ ಅನುಭವಗಳಿಂದ ಬ್ರಹ್ಮಾನುಭವಿಯಾಗಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ನಾಲ್ಕನೆಯ ಸಾಲು, ವಿಸ್ತಾರದಲ್ಲಿ ಬಾಳು ವೈಶಾಲ್ಯದಿಂ ಬಾಳು. ಆಯ್ಕೆ: ಈ ಸಾಲನ್ನು ಡಿ ವಿ ಜಿ ಅವರು ಬರೆದಿರುವ ಮಂಕುತಿಮ್ಮನ ಕಗ್ಗ ಕೃತಿಯಿಂದ ಆಯ್ದ ಗೌರವಿಸು ಜೀವನವ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ.
ಈ ಮಾತನ್ನು ಕವಿ ಹೇಳುತ್ತಾರೆ. ಸಂದರ್ಭ: ಹೃದಯ ವೈಶಾಲ್ಯತೆಯನ್ನು ರೂಢಿಸಿಕೊಂಡು ವಿಶಾಲವಾಗಿ ಬಾಳು ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಹೀಗೆ ಹೇಳುತ್ತಾರೆ. ವಿಸ್ತಾರವಾದ ಬಾಳನ್ನು ವೈಶಾಲ್ಯತೆಯಿಂದ ಬಾಳು, ಕತ್ತಲೆಯ ಮೂಲೆಯನ್ನು ಸೇರದೆ ಸೂರ್ಯನ ಕರುಣೆಯಿಂದ ನಿತ್ಯ ನೂತನವಾದ ಬಾಳನ್ನು ಸವಿಯುವವನಿಗೆ ಮೃತ್ಯು ಅಲ್ಪವಾಗಿ ಕಾಣುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಭಾಷಾಭ್ಯಾಸ. ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರದಿರುವ ಪದವನ್ನು ಆಯ್ದು ಬರೆಯಿರಿ. ಸೂರ್ಯ, ಚಂದ್ರ, ಭಾಸ್ಕರ, ದಿನಪ. ಗುಂಪಿಗೆ ಸೇರದ ಪದ ಚಂದ್ರ. ಕಣ್ಣು, ನೇತ್ರ, ನಯನ, ತೃಣ. ಗುಂಪಿಗೆ ಸೇರದ ಪದ ತೃಣ. ಸಾವು, ಮೃತ್ಯು, ಹುಟ್ಟು, ನಿಧನ. ಗುಂಪಿಗೆ ಸೇರದ ಪದ ಹುಟ್ಟು. ಗೆಳೆತನ, ಶತ್ರು, ಸ್ನೇಹ, ಕೆಳೆ. ಗುಂಪಿಗೆ ಸೇರದ ಪದ ಶತ್ರು. ಮುಂದಿನ ಭಾಗ. ಕೆಳಗೆ ನೀಡಿರುವ ಆ ಪಟ್ಟಿಯೊಂದಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಗೌರವಿಸು ಜೀವನವ, ವಿಸ್ತಾರದಲ್ಲಿ ಬಾಳು, ಮೂಲೆಗಳ ಸೇರದಿರು, ಭಾಸ್ಕರನ ಅನುಗ್ರಹ. ಮುಂದಿನ ಭಾಗ. ಕೆಳಗೆ ನೀಡಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೊದಲನೆಯ ಪದ ಚೇತನ. ಹಿರಿಯರ ಆಶೀರ್ವಾದದಿಂದ ವಿದ್ಯಾರ್ಥಿಗಳ ಚೇತನ ವೃದ್ಧಿಸುತ್ತದೆ. ಅನುಗ್ರಹ. ದೇವರ ಅನುಗ್ರಹದಿಂದ ನಾವು ಏನನ್ನಾದರೂ ಸಾಧಿಸಬಹುದು. ಗೌರವಿಸು. ನಾವು ಗುರು ಹಿರಿಯರನ್ನು ಗೌರವಿಸಬೇಕು. ಮೌನ. ಮೌನವೇ ಸಾಧನೆಯ ಮೊದಲ ಮೆಟ್ಟಿಲು. ಸಮೃದ್ಧಿ. ಮನ ಶುದ್ಧತೆಯಿಂದ ಜೀವನವನ್ನು ಸಮೃದ್ಧಿಗೊಳಿಸಿಕೊಳ್ಳಬೇಕು. ಗುಣ. ನಾವು ಉತ್ತಮ ಗುಣಗಳನ್ನು ಬೆಳೆಸಿಕೊಳ್ಳಬೇಕು. ಮುಂದಿನ ಭಾಗ. ಕೆಳಗೆ ನೀಡಿರುವ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ಪುಣ್ಯ, ಪಾಪ, ಗೌರವ, ಅಗೌರವ, ವಿವೇಕ, ಅವಿವೇಕ, ಸಮ, ಅಸಮ, ಮೃತ್ಯು, ಜನನ, ಭೇದ, ಅಭೇದ, ಜಡ, ಚೇತನ.
ಮುಂದಿನ ಭಾಗ, ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿರಿ. ಹಸಿರೆಲ್ಲಿ, ಹಸಿರು ಪ್ಲಸ್ ಎಲ್ಲಿ ಲೋಪಸಂಧಿ. ಕಾರಣ ಒಂದೇ, ಕಾರಣ ಪ್ಲಸ್ ಒಂದೇ ಆಗಮ ಸಂಧಿ. ಭೇದವೆನಿಸು, ಭೇದ ಪ್ಲಸ್ ಎನಿಸು ಆಗಮ ಸಂಧಿ. ಆತ್ಮೋನ್ನತಿ, ಆತ್ಮ ಪ್ಲಸ್ ಉನ್ನತಿ ಗುಣಸಂಧಿ. ಹೂದೋಟ, ಹೂ ಪ್ಲಸ್ ತೋಟ ಆದೇಶ ಸಂಧಿ. ಬ್ರಹ್ಮಾನುಭವಿ, ಬ್ರಹ್ಮ ಪ್ಲಸ್ ಅನುಭವಿ ಸವರ್ಣದೀರ್ಘ ಸಂಧಿ. ಭಾಸ್ಕರನನುಗ್ರಹ, ಭಾಸ್ಕರನ ಪ್ಲಸ್ ಅನುಗ್ರಹ ಲೋಪಸಂಧಿ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.